ವೀಕ್ಷಕರೇ ನಮಸ್ಕಾರ. ರಂಗ ಭೂಮಿಯ ಕಲಾವಿದರು 8 ಪುಸ್ತಕಗಳನ್ನು ಬರೆದು 200ಕ್ಕೂ ಅಧಿಕ ನಾಟಕಗಳನ್ನು ಪ್ರದರ್ಶನಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ, ಇತ್ತೀಚೆಗೆ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು ಆಗಿರ್ತಕ್ಕಂಥ ಸಿದ್ದಲಿಂಗಯ್ಯ ಸ್ವಾಮಿ ಮಲ್ಕೂಡ್ ಅವರ ನಿವಾಸಕ್ಕೆ ಬಂದಿದ್ದೀವಿ. ಅವರ ಜೀವನದ ಸಾಧನೆಗಳ ಬಗ್ಗೆ ಇಂದು ತಮ್ಮ ಮುಂದೆ ಈ ಒಂದು ವಿಡಿಯೋವನ್ನು ಪ್ರಸ್ತುತಪಡಿಸಲಾಗಿದೆ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನೀನೇ ಮಿನುಗುತಾರೆ ನಿನ್ನ ಮೊಗವ ತೋರೆ, ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ.
ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ, ಮನವ ಕದ್ದ ಚೋರ ನಮ್ಮ ಪ್ರೇಮ ಮರ, ಸುಂದರ ಚಂದಿರ ಚಂದಿರ ಚಂದಿರ.
ನಮಸ್ಕಾರ, ಆರಾಮಿದ್ದೀರಿ?
ನಮಸ್ಕಾರ, ಆರಾಮ್ ನೋಡ್ರಿ.
ಇವರೇ ನೋಡಿ ನಾಟಕ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರು, ಹಲವಾರು ನಾಟಕಗಳನ್ನ ಪ್ರದರ್ಶನಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಸಿದ್ದಲಿಂಗಯ್ಯ ಸ್ವಾಮಿ ಮಲ್ಕೂಡ್ ಅವರು. ಅವರ ಈ ನಿವಾಸಕ್ಕೆ ಬಂದಿದ್ದೀವಿ. ಅವ್ರು ನಮ್ಮ ಜೊತೆಗಿದ್ದಾರೆ. ಅವರ ಜೀವನದ ಪಯಣ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ನಾವು ನೋಡೋಣ ಬನ್ನಿ. ನಿಮ್ಮ ಈ ನಾಟಕದ ಪಯಣದಾಗ ಈಗ ಇತ್ತೀಚೆಗೆ ನಾಟಕ ಅಕಾಡೆಮಿ ಪ್ರಶಸ್ತಿ ಆಯ್ತು.
ಹೌದು,
ಯಾವುದು ಅದು ಪ್ರಶಸ್ತಿ? ರಾಜ್ಯ ಮಟ್ಟದ್ದು?
ರಾಜ್ಯಮಟ್ಟ ಕರ್ನಾಟಕ ನಾಟಕ ಅಕಾಡೆಮಿದು
ಓಕೆ.
2024ನೇ ಸಾಲಿನ ಕೆ ರಾಮಚಂದ್ರಯ್ಯ ದತ್ತಿ ಪುರಸ್ಕಾರ ಪ್ರಶಸ್ತಿ.
ಹಾಂ ಹಾಂ. ಓ, ದತ್ತಿ ಪುರಸ್ಕಾರ ಪ್ರಶಸ್ತಿ ತಮಗೆ ಈ ವರ್ಷದ ಲಭಿಸಿದೆ.
ಈ ವರ್ಷ
ಹಾಂ ಹಾಂ. ಎಷ್ಟು ವರ್ಷದಿಂದ ತಾವು ಈ ನಾಟಕ ಅಥವಾ ಈ ರಂಗಭೂಮಿ ಸೇವೆಯಲ್ಲಿದ್ದೀರಿ?
37 ವರ್ಷಗಳಿಂದ.
ಓಹೋ, ನಿಮ್ಗೆ ಎಷ್ಟು ವಯಸ್ಸೀಗ?
ನನಗೆ 58.
58 ಅಂದ್ರೆ ಅರ್ಧ ವಯಸ್ಸನ್ನ ಇಡೀ ರಂಗಭೂಮಿಗೆ ತಾವು ಸಮರ್ಪಿಸಿದಿರಿ ಅಂದಂಗಾಯ್ತು.
ಹಾಂ,
ಈಗ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಒಂದೇ ಬಂದಿದೆಯಾ ಅಥವಾ ಅದು ಬಿಟ್ಟು ಮತ್ತೆ ಬೇರೆ ಯಾವ್ದಾದ್ರು ಪ್ರಶಸ್ತಿ ನಿಮಗೆ ಬಂದವ?
ಹಲವಾರು ಸಂಘ ಸಂಸ್ಥೆಗಳು ಮಠಾಧೀಶರು ಕೊಟ್ಟಿರ್ತಕ್ಕಂಥ 22 ಪ್ರಶಸ್ತಿಗಳು ಬಂದವು.
ಓಕೆ, 22 ನೋಡ್ಬೋದು ಅವೆಲ್ಲ?
22 ಪ್ರಶಸ್ತಿ. ಹಾಂ, ಬನ್ನಿ.
ಹಾಂ ಹಾಂ, ಇಲ್ಲೇ ರೀ. ರೈಟ್. ಹಾಂ ಹಾಂ, ಇವೆಲ್ಲ ತೆಗೆದಿಟ್ಟಿದ್ರಿ.
ಹಾಂ,
ಓಕೆ ಓಕೆ ಓಕೆ. ಇವು ನೀವು ಬರೆದಿರ್ತಕ್ಕಂಥ ಪುಸ್ತಕಗಳು.
ಇದು ನಾನು ಈ ನಾಟಕ ಪ್ರಥಮವಾಗಿ 1987ನೇ ಇಸ್ವಿಯಲ್ಲಿ ಬರೆದಿದ್ದೆ, ಹೆಣ್ಣು ಆಟದ ಒಂದೆಲ್ಲ.
ಹೆಣ್ಣು ಆಟದ ಗೊಂಬೆ ಅಲ್ಲ. ಓಕೆ
ಅವಾಗ ಪೊಲೀಸ್ ನ್ಯೂಸ್ ಅಂತೇಳಿ ಒಂದು ಪತ್ರಿಕೆ ಬರ್ತಿತ್ತು.
ಓಕೆ
ಆ ಪತ್ರಿಕೆಯಲ್ಲಿ ಒಂದು ನೈಜ ವರದಿ ಇತ್ತು ವರದಕ್ಷಿಣೆ ಸಾವಿನ ಬಗ್ಗೆ.
ಓಕೆ.
ಅದನ್ನು ಕುರಿತು ಅದನ್ನು ಒಂದು ಆಧಾರವಾಗಿ ಇಟ್ಕೊಂಡು ಈ ನಾಟಕ ಬರೆದಿದ್ದೆ.
ನೈಜ ಸಾವಿನ ಬಗ್ಗೆ ಅಂದ್ರೆ ಇದು ಒಂದು ಹಂತಕ್ಕೆ ಒಂದು real story, real story ನಾಟಕ ರೂಪದಲ್ಲಿ ಬರ್ದಿರೋದು.
ಹಾಂ, real story ಬರೆದೀನಿ, ಹೆಣ್ಣು ಆಟದ ಗೊಂಬೆ.
ಯಾವುದು? ಹೆಣ್ಣು ಆಟದ ಗೊಂಬೆ ಅಲ್ಲ.
ಎಲ್ಲ ವರದಕ್ಷಿಣೆ ಒಂದು ಆಧಾರವಾಗಿ ಇಟ್ಕೊಂಡು ವರದಕ್ಷಿಣೆ ಸಾವಿನ ಬಗ್ಗೆ.
ಓಕೆ ಓಕೆ ಓಕೆ. ಹಾ, ಅಂದ್ರೆ ಈ ನಾಟಕಗಳು ಅಂತಕ್ಕಂಥದ್ದು ಮನುಷ್ಯನ ಜೀವನದಲ್ಲಿ ಅಂದ್ರೆ ಪ್ರತಿನಿತ್ಯ ನಡೀತಕ್ಕಂಥ ಘಟನೆಗಳಾಗಿರ್ಲಿ, ದುರ್ಘಟನೆ ಆಗಿರ್ಲಿ, ಸಮಸ್ಯೆ, ಆಮೇಲೆ ನೋವು ನಲಿವು, ಅದನ್ನ ಆಧಾರವಾಗಿ ಇಟ್ಕೊಂಡೇ ತಾವು ನಾಟಕ ಬರೀತೀರಿ.
ಹಾಂ ಹಾಂ ಹೌದು ಹಾಂ. ಹಾಗಾಗಿ ಹಾಗಾದಾಗ ಮಾತ್ರ ಜನರಿಗೆ ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ.
ಓಕೆ,
ನಾವು ಜನರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಬೇಕು.
ಹೌದು.
ಅಂದ್ರೆ ಈ ನಾಟಕದ ಘಟನೆಗಳು ನಮ್ಮ ಜೀವನದಲ್ಲೂ ನಡೀತಾವಲ್ಲಪ್ಪ ಅಂತಕ್ಕಂಥ ಒಂದು ಭಾವನೆ ಜನರಲ್ಲಿ ಬಂದಾಗ ಅದನ್ನು ಸ್ವೀಕಾರ ಮಾಡ್ತಾರೆ ಜನ, ಪ್ರೇಕ್ಷಕರು ಅದನ್ನು ಹಾಂ
ಓಹೋ ಹೋ, ಸ್ವೀಕಾರ ಮಾಡಿ ತಿದ್ದುಕೊಳ್ತಾರೆ. ಹ್ಮ್ ಹ್ಮ್ ಹ್ಮ್. ಓ, ಒಂಥರ ಈಗ ಧಾರಾವಾಹಿ ಎಲ್ಲ ಬರ್ತಾವಲ್ರಿ, ಆ ಟೈಪ್.
ಹಾಂ ಹಾಂ ಆ ಟೈಪ್.
ಓಕೆ, ಮತ್ತೆ ಯಾವ ಪುಸ್ತಕ ಬರ್ದ್ರಿ?
ಆಮೇಲೆ 1990ನೇ ಇಸ್ವಿಗೆ ಅಹಂಕಾರದ ಅಂತೆ ಅಂತೇಳಿ, ಇದು ಕಾಲ್ಪನಿಕ ಕತೆ.
ಅಹಂಕಾರದ ಅಂತೆ. ಓಕೆ. ಹಾ ಹಾ.
ಇದನ್ನು
ಯಾವಾಗಿಂದ್ರ ಇದು ಗುರುಗಳ?
90.
1990. ಓಹೋ.
ಇದು ನಾನೇ ಪ್ರಕಾಶನ ಮಾಡಿದ್ದು.
ಓಕೆ, ಪ್ರಕಾಶಕರು ನೀವೇ, ಬರಗಾರರು ನೀವೇ.
ರೈಟರ್ನ.
ಓಕೆ ಓಕೆ. ಮತ್ತೆ
ಆ ನಂತರ ಇದನ್ನು ನೈಜ ಕಥೆಯ ಆಧಾರವಾಗಿ ಇಟ್ಕೊಂಡೇ ಬರೆದಿದ್ದು.
ಏನ್ರಿ ಹೆಸರು ಇದು?
ಇದು ಶೀಲ ಸುಟ್ಟರೂ ನೀತಿ ಬಿಟ್ಟಿಲ್ಲ ಅಂತೇಳಿ ಪ್ರಯೋಗ.
ಇದು ಬಹಳ ಕಡೆ ಎಲ್ಲ ಪ್ರಚಾರದಾಗ ಅದ ರೀ ನಾಟಕ, ಬಹಳಷ್ಟು ಪ್ರದರ್ಶನ ಕಂಡದಂತ ನಾನು ಅನ್ಕೋತೇನೆ.
ಹಾಂ, ಪ್ರಯೋಗ ಆಗಿದೆ. ಹಾಂ ಭಾಳಷ್ಟು ಪ್ರಯೋಗ.
ಯಾಕಂದ್ರೆ ಬಹಳಷ್ಟು ಕಡೆ ಬ್ಯಾನರ್ ನಾವು ನೋಡಿದೀವಿ.
ಹೌದು ಹೌದು.
ಎಷ್ಟು ಪ್ರದರ್ಶನ ಆಗಿರ್ಬೋದು ಗುರುಗಳಿದ ಅಂದಾಜು?
ಇದು ಸುಮಾರು ಒಂದು 100 ಪ್ರಯೋಗಕ್ಕಿಂತಲೂ ಹೆಚ್ಚಾಗಿದೆ.
ಓಹೋ, ಇದೇ 100 ಆಗಿದ್ರಿ, ಮಿಕ್ಕಿವೆಲ್ಲ ಕಲ್ತು ಇನ್ನೊಂದು 100.
ಇದೇ 100. ಇಲ್ಲ, ಅದು ತ್ಯಾಗದ ತೊಟ್ಟಿಲು ಜಾಸ್ತಿ ಅದ ನಮ್ದು.
ಹಾ ಹಾ, ಎಷ್ಟಾಗಿದ್ರಿ ಅದು?
ನಾವು ಯಾವುದು 400-500 ಆಗಿರ್ಬೋದು.
ಹ್ಞೂ ಹ್ಞೂ, ತ್ಯಾಗದ ತೊಟ್ಟಿಲು. ಓ, ಇಲ್ಲಿ ಅದಲ್ರಿ.
ಇದು ಇದನ್ನು ಅದು ಅದು 1991ಕ್ಕೆ ಬರೆದೆ, ಶೀಲ ಸುಟ್ಟರು ನೀತಿ ಬಿಟ್ಟಿಲ್ಲ.
Right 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 right. ಹಾ, ಇದು 400 ಪ್ರದರ್ಶನ. ಹ್ಮ್ ಹ್ಮ್ ಹ್ಮ್
91ಕ್ಕೆ ಬರೆದ್ಮೇಲೆ ನಂದೇನಿತ್ತು, ನಮ್ಮೂರಲ್ಲಿ ಸೋಮೇಶ್ವರ ನಾಟ್ಯ ಸಂಘ, ನಮ್ಮೂರಲ್ಲೇ ಫಸ್ಟ್ ಪ್ರಯೋಗ ಮಾಡಿ ಬೇರೆ ಕಡೆ ಮುದ್ರಣ ಮಾಡಿ ಕಳಿಸ್ಬೇಕನ್ನೋ ಒಂದು ಇಚ್ಛೆ ಇತ್ತು.
ಹ್ಮ್ ಹ್ಮ್.
91ರಿಂದ 2002 ಆಯ್ತು ನಮ್ಮೂರಾಗ ಪ್ರಯೋಗ ಮಾಡಬೇಕಾದ್ರೆ ಆ ನಾಟಕ ಮಲ್ಕೋಡು.
ನಿಮ್ಮೂರಂದ್ರೆ ಈ ಮಲ್ಕೋಡು, ಚಿತ್ತಾಪುರ ತಾಲೂಕು ಮಲ್ಕೋಡು.
ಹಾಂ, ಮಲ್ಕೋಡ್ನಾಗ ಜಲ್ದಿ ಪ್ರಯೋಗ ಆಗಲಿಲ್ಲ.
ಓಕೆ. ಹ್ಮ್
ಆದ್ರೂ ಹಾಗೆ ಇದು ಮಾಡಿದೆ, ನಾನು ಬರೀಲಿಲ್ಲ ಅವಾಗ. ಆ ಟೈಮ್ನಾಗ ನಾಟಕಗಳೇ ಬರೀಲಿಲ್ಲ, ಅದು ಆದಮೇಲೆ ಬರೀಬೇಕಂತೇಳಿ.
ಹ್ಮ್ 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 ಹ್ಮ್
2002ನೇ ಇಸ್ವಿಗೆ ಪ್ರಥಮ ಪ್ರಯೋಗ ಕಂಡು ಯಶಸ್ವಿ ಆಯಿತು.
ಹ್ಮ್.
ಆ ನಂತರ ಇದು ತ್ಯಾಗದ ತೊಟ್ಟಿಲು ಬರೆದೆ.
Okay okay.
ತ್ಯಾಗಜೀವಿಯ ಒಂದು ಬದುಕಿನ ಆಧಾರವಾಗಿ ಇಟ್ಕೊಂಡು
ಹ್ಮ್. ಯಾರ ತ್ಯಾಗಜೀವಿ? ಸುಮ್ಮನೆ ಹಂಗೆ ಕಾಲ್ಪನಿಕ ಕತೆ.
ವಿಷಯ, ಕಾಲ್ಪನಿಕ ಕಥೆ ಇದು ಒಂದು.
ಓಕೆ ಓಕೆ. ಮತ್ರಿ ಇದು?
ಇದಕ್ಕೆ ಪ್ರೇರಣೆ ಅಂದ್ರೆ ದೇವ ಸಿನಿಮಾದ ಒಂದು ಹಾಡದ,
ಹಾ, ದೇವ ಅಂದ್ರೆ ವಿಷ್ಣುವರ್ಧನ್ ಅವ್ರದ್ದು.
ವಿಷ್ಣುವರ್ಧನ್.
ಓಕೆ.
ಆ ಹಾಡ ಆಧಾರವಾಗಿ ಇಟ್ಕೊಂಡು ಇದು ಒಂದು ಕಥೆ ಸೃಷ್ಟಿ ಮಾಡಿದ್ದು.
ಹಾ, ನಾಟಕ ಬರೆದ್ರಿ. ಇದು ಕೂಡ ಹೈಯೆಸ್ಟ್ ಪ್ರದರ್ಶನ ಕಂಡದ್ರಿ.
ಇದೇ ಹೈಯೆಸ್ಟ್ ಇಡೀ ಕರ್ನಾಟಕದಾದ್ಯಂತ ಅಲ್ಲದೆ ಮಹಾರಾಷ್ಟ್ರದಾಗ ಸಹಿತ ಪ್ರಯೋಗ ಆಗಿದೆ.
ಹ್ಮ್. ಅಬ್ಬಬ್ಬ, ಮಹಾರಾಷ್ಟ್ರದ ಕನ್ನಡಿಗರು ನೋಡ್ಯಾರ.
ಅವೆಲ್ಲ ಹಾಂ ಕನ್ನಡ ಅವೆಲ್ಲ ಪೋಸ್ಟ್ಗಳು ನನ್ನ ಹತ್ರ ಅವ ಸಾಕು ದಾಖಲೆಗಳು.
ಓಹೋ. ಹ್ಮ್. ಇದು ಗೆಲುವು ಸಾಧಿಸಿದ ಗರತಿ.
ಇದು ಆನಂತರ ಇದು ಗೆಲುವು ಸಾಧಿಸಿದ ಗರತಿ ನಾಟಕ.
ಹಾ.
ಇದನ್ನು ಬಹಳಷ್ಟು ಕಡೆ ಪ್ರಯೋಗ ಆಗ್ಯದ. ಆಮೇಲೆ ಇದನ್ನೇ ಸೋಲೊಪ್ಪದ ಸಾಧ್ವಿ ಅಂತೇಳಿ ಅಂತಕ್ಕಂಥ ನಾಟಕ 2016ರಲ್ಲಿ ಕುಪ್ಪಳ್ಳಿಯಲ್ಲಿ ನಾಟಕ ರಚನಾ ಶಿಬಿರ ಇತ್ತು.
ಹ್ಮ್ ಹ್ಮ್. ಓಕೆ.
ಅದು ಕುಪ್ಪಳ್ಳಿ, ಶಿವಮೊಗ್ಗ ಜಿಲ್ಲೆ ಕುಪ್ಪಳ್ಳಿ, ಕುವೆಂಪು ಅವರು ಕುಪ್ಪಳ್ಳಿ, ಅಲ್ಲಿ ನಾಟಕ ರಚನಾ ಶಿಬಿರ ಇತ್ತು.
ಕುಪ್ಪಳ್ಳಿ ಎಲ್ರಿ? ಕುಪ್ಪಳ್ಳಿ ಯಾವ ಜಿಲ್ಲೆ? ಶಿವಮೊಗ್ಗ ಜಿಲ್ಲೆ. ಕುಪ್ಪಳ್ಳಿ ಕುಪ್ಪಳ್ಳಿ ಕುಪ್ಪಳ್ಳಿ. ಹಾ. ಓಕೆ.
ಉಮಾಶ್ರೀ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಿನಿಸ್ಟರ್ ಇದ್ದರು.
ಹ್ಮ್ ಹ್ಮ್
ಆಗ ಮಹಿಳೆಯರ ಮೇಲಿನ ದೌರ್ಜನ್ಯ, ಮಹಿಳೆ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ ಕುರಿತು ನಾಟಕ ಬರೀಬೇಕಂತೇಳಿ ಒಂದು ವಿಷಯ ಕೊಟ್ಟಿದ್ರು.
ಹ್ಮ್ ಹ್ಮ್.
ಅದಕ್ಕೆ ನಮ್ಮ ಜಿಲ್ಲೆಯಿಂದ ನಾವು ನನಗೆ ಆಯ್ಕೆ ಮಾಡಿದರು.
ಓಹೋ ಹೋ.
ಅಲ್ಲಿ ಅನ್ಕರ ನನ್ನ ನಾಟಕ ಸೆಲೆಕ್ಟ್ ಆಯಿತು.
ಓಕೆ.
ಸೆಲೆಕ್ಟ್ ಆಗಿ ಅದ ನಂತರ ಬಿಜಾಪುರ ಮತ್ತು ಬೆಂಗಳೂರಲ್ಲಿ ಪ್ರಯೋಗ ಆಯಿತು ನಾಟಕ ಸೋಲಪ್ಪದ ಸಾಧ್ವಿ ಅಂತೇಳಿ.
ಇದು ಯಾವುದು ದರ್ಗಾದೇನೋ ಬರ್ದಿದ್ರಲ್ಲ, ಇದು ನಾಟಕ ರೀ?
ಇಲ್ಲ, ಹಾಂ, ಇಲ್ಲ, ಅದು ದರ್ಗಾ ಕ್ಷೇತ್ರ ದರ್ಶನ, ಅದು ದರ್ಗಾ.
ಹಾ, ಕ್ಷೇತ್ರ ದರ್ಶನ. ಓಹೋ, ಓಕೆ ಓಕೆ. ಹಾ.
ಇದು ದೇವದುರ್ಗ ತಾಲೂಕು ಬೆಣಕಲ್, ದೇವದುರ್ಗ ತಾಲೂಕು ಬೆಣಕಲ್ದು ದರ್ಗಾದ ಒಂದು ಆ ಮಠಾಧೀಶರು ಯಾರಲ್ಲ ದರ್ಗಾದ್ದು, ಅವ್ರ ಮುಖ್ಯಸ್ಥರು ನನಗೆ ಕರೆಸಿ, ಹಜ್ರತ್, ಹಾಂ, ಅವರು ನನಗೆ ಕರೆಸಿ ಕೇಸಿ ನೀನು ಇದು ಬರೆದು ಕೊಡ್ಬೇಕಪ್ಪ, ಆಗಲಿ ಪ್ರಯತ್ನ ಮಾಡ್ತೀನಿ ಅಂದೆ.
ಹ್ಮ್. ಓಕೆ. ಹ್ಮ್. ಹ್ಮ್ ಹ್ಮ್. ಹಜರತ್ ಅಂತ ಕರೀತಾರೆ. ಹಾ, ಹಜರತ್ ಅವರು. ಹ್ಮ್ ಹ್ಮ್. ಓಹೋ ಹೋ. ಹ್ಮ್.
ಅದು ಆಯಿತು.
ಓಕೆ
ಒಳ್ಳೆ ಇದನ್ನೊಂದು ಹೆಸರು ತಂದು ಕೊಟ್ಟದು ದೇವದುರ್ಗ ತಾಲೂಕದಲ್ಲಿ.
ಓಕೆ ಓಕೆ ಓಕೆ.
ಅವ್ರು ಯಾರು
ಅಂದ್ರೆ ಈಗ ನೀವು ಬರ್ದಿರ್ತಕ್ಕಂಥ ನಾಟಕ ಪುಸ್ತಕಗಳು ಯಾವುವು? 3, 6, ಇನ್ನು ಯಾವ ರೀ?
ಯಾರು ಇನ್ನೊಂದು ನೆಮ್ಮದಿಯ ನೆಲೆ ಅಂತದ ಕಿರುನಾಟಕ, ಅದು ಮಹಿಳೆ ಸ್ವಾವಲಂಬಿಯಾಗಿ ಹೇಗೆ ಬದುಕಬೇಕು ಅಂತಕ್ಕಂಥ ಒಂದು ಥೀಮ್ ಇಟ್ಕೊಂಡು ಬರೆದಿದ್ದದ.
ಹಾ, ಅದು ಇಲ್ಲ. ಹ್ಮ್ ಹ್ಮ್.
ಅದು ಬೆಂಗಳೂರು ಗಾರ್ಮೆಂಟ್ ಫ್ಯಾಕ್ಟ್ರಿಯಲ್ಲಿ ಪ್ರದರ್ಶನ ಆಗಿದೆ, ಅದು ಪ್ರಿಂಟ್ ಆಗಿಲ್ಲ.
ಹ್ಮ್. ಓಕೆ ಓಕೆ ಓಕೆ. ಬರೀ ಪ್ರದರ್ಶನ ಆಗಿದೆ.
ಆಮೇಲೆ ಇನ್ನು ಅಪ್ರಕಟಿತ ಕೃತಿ ಅಂತಂದ್ರೆ ಯಾರ್ದೋ ತಪ್ಪು ಯಾರಿಗೋ ಶಿಕ್ಷೆ.
ಅಂದ್ರೆ ಈಗ ಲಕ್ಷಾಂತರ ಅಂದ್ರೆ ಅದು ಏನ್ ಲೆಕ್ಕಕ್ಕೆ ಸಿಗಂಗಿಲ್ಲ, ಅಷ್ಟೊಂದು ರಂಗಭೂಮಿಯ ಕಲಾವಿದರು ಇಡೀ ದೇಶ ಆಗಿರ್ಲಿ ಕರ್ನಾಟಕದಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ಆ ರಂಗಭೂಮಿ ಕಲಾವಿದರು ರಂಗಭೂಮಿ ಸ್ಟೇಜ್ ಮೇಲೆ ಬಂದು ನಾಟಕ ಮಾಡ್ಬೇಕಾಗಿತ್ತಂದ್ರೆ ಅದಕ್ಕೆ ಮೂಲ ಕವಿಗಳು.
ಹ್ಮ್ ಹೌದು,
ನೀವು ಬರ್ದ್ರನೆ ಅವ್ರು ನಾಟಕ ಮಾಡ್ಲಿಕ್ಕೆ ಸಾಧ್ಯ.
ನಾಟಕ. ಹ್ಮ್
ಅದರಲ್ಲೂ ಆ ನಾಟಕದಲ್ಲಿ ಯಾವ ರೀತಿಯಾದಂತ ಸತ್ವ ಇರಬೇಕು,
ಹ್ಮ್ ಹೌದು, ಮುಟ್ಬೇಕು.
ಜನರಿಗೆ ಏನ್ ಮುಟ್ಟಬೇಕು, ಅದರಿಂದ ಏನ್ ಸಂದೇಶ ಸಿಗ್ಬೇಕು, ಆ ಸಂದೇಶ ಅವ್ರ ಜೀವನದಲ್ಲಿ ಯಾವ ರೀತಿ ಅಳವಡಿಸ್ಕೋಬೇಕು, ಇದೆಲ್ಲ ನೀವು ಸೇರ್ಕೊಂಡೇ ಒಂದು ನಾಟಕ ತಯಾರು ಮಾಡ್ತೀರಿ.
ಹೌದು, ಹ್ಞೂ, ಒಂದು ನಾಟಕ ಬರೀಬೇಕು. ಈ ನಾಟಕ ಒಂದು ಮಾನವೀಯ ಮೌಲ್ಯಗಳ ಆದರ್ಶ ಇರಬೇಕು.
ಹ್ಮ್.
ಒಂದು ಕೊನೆ ಪ್ರವೇಶಕ್ಕೆ ಜನರಿಗೆ ಒಂದು ಒಳ್ಳೆಯ ಸಂದೇಶ ಕೊಡಬೇಕು ಅಂಥ ನಾಟಕಗಳು.
ಓಕೆ.
ನನ್ನ ನಾಟಕಗಳಲ್ಲೇ ಒಂದೊಂದು ಸಂದೇಶ ಕೊಟ್ಟಿದ್ದೀನಿ ನಾನು.
ಈಗ ಬಹಳಷ್ಟು ಪ್ರಶಸ್ತಿ ತಗೊಂಡ್ರಿ ಗುರುಗಳೇ.
ಹಾಂ,
ಇಲ್ಲೆಲ್ಲ ರಂಗ ಗಂಧರ್ವ, ಕರುನಾಡ ಪದ್ಮಶ್ರೀ, ರಂಗ ನೃಪತುಂಗ, ಈ ರಂಗ ಮತ್ತೆ ಇಲ್ಲೊಂದು ಕಲಾ ಪ್ರಶಸ್ತಿ, ಶ್ರೀ ಚನ್ನರತ್ನ ಕಲಾ ಪ್ರಶಸ್ತಿ, ಇದು ಸಾಹಿತ್ಯ ಸಾರಥಿ, ಅಂತಚೇತನ, ಇದೆಲ್ಲ ಬಹಳಷ್ಟು ನಿಮ್ಮ ಹತ್ರ.
ಹೌದು, ಹಾಂ, ಶ್ರೀಚನ್ನರತ್ನ, ಸಾಹಿತ್ಯ ಸಾರಥಿ,
ಇದು ಬ್ರಹ್ಮಶ್ರೀ ನಾರಾಯಣ ಗುರು ಪ್ರಶಸ್ತಿ.
ಹಾಂ,
ಓಹೋ, ಹೊರಗಡೆ ಕೂಡ ನೋಡಿದ್ವಿ ನಾವು, ಬಹಳಷ್ಟು ಪ್ರಶಸ್ತಿಗಳು ಇದ್ವು.
ಹೌದು, ಹಾಂ, ಬೇಡ ಬೇಡ.
ಇಷ್ಟೆಲ್ಲ ಪ್ರಶಸ್ತಿ ನಿಮಗ ಬಂದಿದೆ. ಇದಾದ್ಮೇಲೆ ಅಂದ್ರೆ ಇಷ್ಟು ವರ್ಷ ತಾವೇನ್ 30-35 ವರ್ಷ ಏನ್ ಸೇವೆ ಸಲ್ಲಿಸಿರಿ, ಅದಾದ್ಮೇಲೆ ಕರ್ನಾಟಕ ಸರ್ಕಾರ ನಿಮ್ಮನ್ನ ಗುರುತಿಸಿದೆ.
ಹ್ಞೂ,
ಅದಕ್ಕೆ ತಾವು ಏನ್ ಅಭಿಪ್ರಾಯ ವ್ಯಕ್ತಪಡಿಸ್ತೀರಿ?
ಭಾಳ ಸಂತೋಷ ಅನ್ನಿಸ್ತದೆ.
ಹಾ.
ಯಾಕಂದ್ರೆ ರಂಗಭೂಮಿ ಕ್ಷೇತ್ರದಾಗಿದ್ದವ್ರಿಗೆ, ಈ ನಾಟಕ ಕ್ಷೇತ್ರದಾಗಿದ್ದವ್ರಿಗೆ ನಮ್ಮ ರಾಜ್ಯೋತ್ಸವ ಪ್ರಶಸ್ತಿಕ್ಕಿಂತ ನಾಟಕ ಅಕಾಡೆಮಿ ಪ್ರಶಸ್ತಿ ದೊಡ್ಡದಂತ ನಾನು ತಿಳ್ಕೊಂಡಿದ್ದೀನಿ.
ಓಹೋ ಹೋ ಹೋ, ರಂಗ ಕಲಾವಿದರಿಗೆ ಅದೇ ರೀತಿ.
ಹಾಂ, ಅದು ಒಂದು
ಹಾ, ತಮ್ಮ ಕ್ಷೇತ್ರ ಪ್ರಶಸ್ತಿನೇ ಬಹಳ ಮೇರು ಅಂತೇಳಿ.
ದೊಡ್ಡದು. ಈ ರಾಜ್ಯೋತ್ಸವ ಪ್ರಶಸ್ತಿ ಕಾಂಪಿಟೇಷನ್ ಭಾಳ ಇರ್ತದೆ.
ಹಾ, ರೈಟ್. ಹ್ಮ್
ನಾವು ರೆಕಮೆಂಡ್ ಮಾಡಿ ತೊಗೊಂಡಿದ್ದಲ್ಲ ಇದು ಪ್ರಶಸ್ತಿ.
ಹ್ಮ್
ಖಾಲಿ ಬಯೋಡಾಟಾ ಕಳ್ಸೋದು ಕಳಿಸಿದ್ದೆ, ತಾನಾಗಿ ತಾನೇ ಏನೋ ಸೋಮೇಶ್ವರ ಆಶೀರ್ವಾದ,
ಹ್ಮ್. ಹಾ ಹಾ ಹಾ.
ತಾಯಿ ದೇವಿಯ ಆಶೀರ್ವಾದದಿಂದ ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗ್ಯದ.
ಓಕೆ ಓಕೆ. ಹ್ಮ್.
ನಾನು ಸೆಲೆಕ್ಟ್ ಆಗ್ತೇನೆ, ನಾನು ಕನಸು ಮನಸ್ಸಲ್ಲೂ ನಾನು ತಿಳ್ಕೊಂಡಿದ್ದಿಲ್ಲ.
ಹಾ ಹಾ. ಓಕೆ.
ತಾವು ಈಗ ಎಜುಕೇಶನ್ ಎಲ್ಲಿವರೆಗೂ ಆಗಿದ್ರಿ ಗುರುಗಳೇ?
ನಮ್ದು ಆ್ಯಕ್ಚುಲಿ ಆಗಿದ್ದು SSLC.
SSLC. Okay.
PUC first year ಮಾಡಿದೆ, ಸೆಕೆಂಡ್ ಇಯರ್ ಮುಗಿಲಿಲ್ಲ. ಅಂದ್ರೆ ಕಮರ್ಷಿಯಲ್ ಆರ್ಟ್ ಮಾಡಿದ್ದೆ, ಪೇಂಟಿಂಗ್ ಮಾಡಿದ್ದೆ ನಾನು.
ಯಾಕ್ರಿ? ಓಕೆ ಓಕೆ, ಅಂದ್ರೆ ನಿಮಗೆ ಆಸಕ್ತಿ ಇತ್ತು ಪೇಂಟಿಂಗಲ್ಲಿ?
ಹಾಂ, ಆಸಕ್ತಿ ಇತ್ತು. ಹಾಂ, ಪೇಂಟಿಂಗಲ್ಲಿ. ಆ ಕ್ಷೇತ್ರ ಬಿಟ್ಟು ಬಿಟ್ಟೆ ನಾನು.
ಯಾಕ್ರಿ, ಏನು ರೀಸನ್?
ಈಗ ನಾನು ನಾಟಕ ಕಡೆ ವಾಲ್ದ ಮೇಲೆ
ಅಂದ್ರೆ ನೀವು ಎಷ್ಟನೇ ವಯಸ್ಸಿಗೆ ನಾಟಕ ಕಡೆ ವಾಲ್ರಿ?
ನಾನು 8ನೇ ತರಗತಿ ಇರ್ಲಿಕ್ಕೆ ನಾಟಕ.
ಓಹೋ ಹೋ, ಅಂದ್ರೆ ಸ್ಕೂಲ್ನಾಗ ನಾಟಕ ಮಾಡ್ತಿದ್ರಿ?
ಸ್ಕೂಲ್ನಾಗ ನಾಟಕ ಮಾಡ್ತಿದ್ದೆ. ಆಮೇಲೆ ಸ್ಕೂಲ್ನಾಗ ಇರ್ಲಿಕ್ಕೆ ಸಣ್ಣ ಸಣ್ಣ ದುಡಿತವೆ ದುಡ್ಡಿನ ತಾಯಿ, ಕಾಯಕವೇ ಕೈಲಾಸ ಅಂತಕ್ಕಂಥ ನಾಣ್ಣುಡಿ ಮೇಲೆ ಸಣ್ಣ ಸಣ್ಣ ನಾಟಕಗಳು ಬರಿತಿದ್ದೆ.
ಓಕೆ ಓಕೆ, ಹಾಂ ಹ್ಮ್
ಅದು ಬರಿತಾ ಬರಿತಾ ನಮ್ಮ ತಂದೆಯವರ ಪ್ರೇರಣೆಯಿಂದ, ಸೋಮಯ್ಯ ಕೋಡಿಗಿಮಠ ಅಂತೇಳಿ ಅವ್ರ ಪ್ರೇರಣೆಯಿಂದ ಹೆಣ್ಣು ಆಟದ ಗೊಂಬೆ ಎಲ್ಲ ನಾಟಕ.
ಹ್ಮ್ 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 ಓಕೆ.
ಯಾಕಂದ್ರೆ ಅದಕ್ಕೆ ಹಾಸ್ಯದ ಒಂದು ಥೀಮ್ ಅವರೇ ಕೊಟ್ಟಾರ, ನಮ್ಮ ತಂದೆಯವರೇ.
ಹ್ಮ್ ಹ್ಮ್ ಈಗ ನಿಮ್ಮ ನಾಟಕ ಎಲ್ಲೆಲ್ಲಿ ಪ್ರದರ್ಶನ ಕಂಡವ್ರಿ? ಯಾವ ಯಾವ ಊರಾಗ ಪ್ರದರ್ಶನ ಕಂಡವ? ಏನ್ ಬರೀ ಇಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಪ್ರದರ್ಶನ ಕಂಡವ, ಸೇಡಂ ತಾಲೂಕಲ್ಲಿ ಪ್ರದರ್ಶನ ಕಂಡವ, ಅಥವಾ ಕಲ್ಯಾಣ ಭಾಗ, ಉತ್ತರ ಕರ್ನಾಟಕ?
ನಾನು ಇಡೀ ಕರ್ನಾಟಕಾದ್ಯಂತ ಪ್ರದರ್ಶನ ಕಂಡೆವು.
ಹ್ಮ್
ಚಿತ್ತಾಪುರ ತಾಲೂಕಾಗಿರ್ಬೋದು, ಚಿಂಚೋಳಿ, ಸೇಡಂ, ಅಫ್ಜಲ್ಪುರ, ಜೇವರ್ಗಿ, ಬೀದರ್ ಜಿಲ್ಲೆಗಳಿಂದ, ಬಾಗಲಕೋಟೆ, ಬೆಳಗಾವಿ, ಆಮೇಲೆ ಮಂಡ್ಯ, ಮೈಸೂರು, ರಾಯಚೂರು, ಆಮೇಲೆ ಅಷ್ಟಲ್ಲದೆ ಹಾಂ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಅರೇಚಾಕನಹಳ್ಳಿ ಗ್ರಾಮದಲ್ಲಿ ತ್ಯಾಗದ ತೊಟ್ಟಿಲು ನಾನು ಕರೆಸಿದ್ರು, ನಾನು ಹೋಗಿದ್ದೆ.
ಹ್ಮ್ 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 ಓಕೆ, ಹಾಂ ಹ್ಮ್ ಓಕೆ, ಹಾಂ ಹಾಂ ಓಕೆ. ಮಂಡ್ಯದಲ್ಲೂ ಪ್ರದರ್ಶನ ಕಂಡದ್ರಿ? ಯಾವ್ದದು? ಹಾಂ, ಯಾವ ನಾಟಕ? ಓಹೋ ಹೋ, ಓಕೆ.
ಅರೇಚಾಕನಹಳ್ಳಿ ಅಲ್ಲಿದವ್ರು ಇನ್ನಾದ್ರೂ ಫೋನ್ ಮಾಡ್ತಾರೆ, ಯಾವನ ಹೊಸ ನಾಟಕ ಬರೆದ್ರೆ ಕಳಿಸ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಮಂಡ್ಯ, ಮೈಸೂರು ಎಲ್ಲ ಕಡೆ.
ಯಾವ ರೀತಿ ಇತ್ತು ನಿಮ್ಮ ಒಂದು ಜೀವನ? ಅಂದ್ರೆ ಈಗ ನಾಟಕದ ಒಂದು ನಾವು ರಂಗಭೂಮಿ ಪ್ರವೇಶ ಮಾಡಿದಾಗ ಇಂದ ಇಲ್ಲಿವರೆಗೂ, ಅಂದ್ರೆ ಈಗ ನಾಟಕ ಅಕಾಡೆಮಿ ಪ್ರಶಸ್ತಿ ಭಾಜನರಾಗಿದ್ದೀರಿ, ಸೊ ಇಲ್ಲಿವರೆಗೂ ನಿಮ್ಮ ಪಯಣ ಯಾವ ರೀತಿ ಇತ್ತು?
ಹೌದು, ಏನು ಸರ್ವೇ ಸಾಮಾನ್ ಹಾಗೆ ಏಳು ಬೀಳು ಇರ್ತಾವೆ, ಕೆಲವು ಅಪವಾದಗಳು ಬರ್ತಾವ, ಅವೆಲ್ಲ ಮೆಟ್ಟಿನ
ಹ್ಮ್ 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 ಏನ್ ಅಪವಾದ ಅಂದ್ರೆ ಏನ್ ಬರ್ತಾವ್ರಿ ರಂಗಭೂಮಿದಾಗ?
ರಂಗಭೂಮಿದಾಗ ಸಹಜ ಇದು. ನಟಿಯರ ಜೊತೆ ಇರ್ತಾರೆ, ಮನೆಗೆ ಹತ್ತಂಗಿಲ್ಲ, ನಿದ್ದೆ ಕಟ್ ಮಾಡೋದು, ಬೆಳಗನ ನಾಟಕ ಮಾಡೋದು, ಹಿಂಗೆ
ಹಾ ಹ್ಮ್ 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 ಹ್ಮ್
ಮನೆ ಕಡೆ ಸ್ವಲ್ಪ ಟೈಮ್ ಕೊಡ್ಲಿಕ್ಕೆ ಆಗಲ್ಲ.
ಹ್ಮ್
ಅಂದ್ರೆ ಮನೆಯವರೆಲ್ಲರೂ ಸಹಕಾರ ಇತ್ತು ಅಂತೇಳಿ ನಾವು ಇಲ್ಲಿ ತನಕ ಬಂದು ನಿಂತೀವಿ.
ರಂಗಭೂಮಿಯಲ್ಲಿ ನಟಿಯರು ಅಂದ ಕೂಡಲೇ ಒಂಥರ ಒಂದ್ ಯಾವ್ದೋ ಭಾವನೆಯಿಂದ ನೋಡ್ತಕ್ಕಂಥದ್ದು ಒಂದು ಬಹಳಷ್ಟು ಅದ ರೀ.
ಹಾಂ, ಅದು ಈಗ
ಇದು ಯಾಕೆ ಈ ರಂಗಭೂಮಿಯಲ್ಲಿ ಬಂತು ಅಂತೇಳಿ, ಯಾಕೆ ಈ ಜನ ಈ ರೀತಿ ನೋಡ್ತಾರೆ ಅಂತೇಳಿ?
ಅದೇ ನನಗೆ ವಿಚಿತ್ರ ಅನಿಸ್ತದೆ. ಅದೇ ಸಿನಿಮಾದವರು ಈ ರಂಗಭೂಮಿ ನಟಿಯರ್ಕಿನ್ನ
ಹಾ ಹ್ಮ್
ಆದ್ರೂ ಅವ್ರಿಗೊಂದು ಲೆವೆಲ್ ಬೇರೆ ಅದ, ರಂಗಭೂಮಿ ನಟರಿಗೆ ನೋಡೋ ಒಂದು ದೃಷ್ಟಿಕೋನ ಬೇರೆ ಅದ.
ಆದ್ರೆ ಬೇಸ್ ಬಂದು ಈಗ ನಾವು ನಟಿ ಉಮಾಶ್ರೀ ನೋಡ್ತೀವಿ, ಆಮೇಲೆ ಮುಖ್ಯಮಂತ್ರಿ ಚಂದ್ರು ನೋಡ್ತೀವಿ, ಆಮೇಲೆ ನಮ್ಮ ಭಾಗದ ಅಲ್ದಾಳ್ ಅವರು ಇದ್ದಾರೆ, ಹೌದಾ, ಆಮೇಲೆ ದರ್ಶನ್ ಇದ್ದಾರೆ.
ಅದು ಹೋಗ್ಬೇಕು. ಹೌದು ಹೌದು ಹೌದು.
ಈ ರೀತಿ ಹಲವಾರು ನಟರು ಈ ರಂಗಭೂಮಿ ಮೂಲಕನೇ ಚಲನಚಿತ್ರ ಪ್ರವೇಶ ಮಾಡಿದ.
ಒಂದು ಚಲನಚಿತ್ರ
ಅಂದ್ರೆ ಬೇಸ್ ಬಂದು ರಂಗಭೂಮಿ,
ಹಾಂ, ಚಿತ್ರರಂಗದ ತಾಯಿ ಅಂದ್ರೆ ರಂಗಭೂಮಿನೇ.
ರಂಗಭೂಮಿ.
ಹಾಂ,
ಅದು ಯಾಕೆ ಆ ರೀತಿ ತಾರತಮ್ಯ ಈಗ ಸಮಾಜದಲ್ಲಿ ನಡೀತದೆ ಅಂದ್ರೆ ನಿಮ್ ದೃಷ್ಟಿಕೋನದಲ್ಲಿ ಏನಂತ ಹೇಳ್ಬೋದು ಇದಕ್ಕೆ?
ಇಲ್ಲ, ಜನರ ದೃಷ್ಟಿಕೋನ ಆ ರೀತಿ ನೋಡಬಾರ್ದು ಆ್ಯಕ್ಚುಲಿ.
ನೋಡ್ಬಾರ್ದು.
ರಂಗಭೂಮಿ ಅಂತಕ್ಕಂಥದ್ದು ಒಂದು ಪವಿತ್ರವಾದ ಒಂದು ದೇವಾಲಯ ಇದ್ದಂಗೆ.
ಹೌದು.
ಆ ರಂಗಭೂಮಿ ನಾವು ಎಷ್ಟು ಗೌರವ ಕೊಡ್ತೀವಿ, ಯಾಕಂದ್ರೆ ಸ್ವಾತಂತ್ರ್ಯ ಪೂರ್ವಕ್ಕಿಂತಲೂ ಈ ನಮ್ಮ ಕನ್ನಡತನವನ್ನು ಉಳಿಸ್ಕೊಂಡು ಬಂದಿರ್ತಕ್ಕಂಥದ್ದು ಯಾವುದಾದ್ರು ಇದ್ರೆ ಅದು ರಂಗಭೂಮಿ ಮಾತ್ರ.
ಓಕೆ.
ನಮ್ಮ ಕನ್ನಡ ಭಾಷೆ ಉಳಿಬೇಕಾದ್ರೆ ಕಾರಣ ಅಂದ್ರೆ ರಂಗಭೂಮಿನೇ.
ಓಹೋ ಹೋ.
ಆ ರೀತಿ ನೋಡೋದು ತಪ್ಪು. ಆದ್ರೆ ಜನರು ಇದು ಅವ್ರವ್ರಿಗೆ ಬಿಟ್ಟಿದ್ದು.
ನೀವು ಬರೆದಂಥ ನಾಟಕದಲ್ಲಿ ರಾಜ್ಯ ಮಟ್ಟದ ಕಲಾವಿದರು ಯಾರ್ಯಾರು ನಟಿಸಿದ್ದಾರೆ?
ನಾಟಕಗಳಲ್ಲಿ ಹಾಂ ಸಿದ್ದು ನಾಲತ್ವಾಡ ಅವ್ರು ನಡೆಸಿದ್ದಾರೆ.
ಓಕೆ. ಮತ್ತೆ
ಆಮೇಲೆ ಕುಮಾರಾಣಿ ಇಳಕಲ್
ಹ್ಮ್
ಅವ್ರು ನಡೆಸಿದ್ದಾರೆ.
ಹ್ಮ್
ಮತ್ತು ದಯಾನಂದ್ ಬೀಳಗಿ,
ಓ, ದಯಾನಂದ್ ಬೀಳಗಿ. ಹಾ.
ಮತ್ತು ಖಾಜಾ ಸಾಬ್ ಅಂತೇಳಿ ಒಳ್ಳೆ ಕಲಾವಿದರು.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ನನ್ನ ನಾಟಕದಲ್ಲಿ ಪಾತ್ರ ಮಾಡಿದ್ದಾರೆ.
ಯಾವ ರೀತಿ ನಂಟು ನೀವೀಗ ಬೆಳೆಸ್ಕೊಂಡು ಬಂದಿದ್ರಿ ರಂಗಭೂಮಿ ಮೇಲೆ? ಈ ರಂಗಭೂಮಿಯಲ್ಲಿ ಸಾಧನೆ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಬಂದ್ರು, ಅಥವಾ ರಂಗಭೂಮಿಯಿಂದ ಏನಾದರೂ ದುಡ್ಡು ಬರ್ತದಂತ ಬಂದ್ರು? ಯಾಕಂದ್ರೆ ರಂಗ ಕಲಾವಿದರಿಗೆ ನಾವು ನೋಡಿರೋ ಪ್ರಕಾರ ಎಲ್ಲೂ ಸಹ ಅಷ್ಟು ಶ್ರೀಮಂತರು ಅಲ್ಲ. ರಂಗಭೂಮಿ ಕಾಲಿಟ್ಟವರು ಮ್ಯಾಕ್ಸಿಮಮ್ ಬಡ ಜನನೇ ಜಾಸ್ತಿ. ಸೊ ಅಂದ್ರೆ ನೀವು ಯಾವ ರೀತಿ ಬಂದ್ರಿ ಅಂತೇಳಿ, ಏನ್ ಕಾರಣ ಇಟ್ಕೊಂಡು ಬಂದ್ರಿ ರಂಗಭೂಮಿಗೆ?
ನಾವು ಸಮಾಜ ನನಗೇನು ಮಾಡಿದೆ ಅಂತಕ್ಕಂಥ ಅನ್ನೋದಕ್ಕಿಂತ ಮುಖ್ಯ ಸಮಾಜಕ್ಕೆ ನಾನೇನು ಕೊಡಬಲ್ಲೆ ಅನ್ನೋದು ಮುಖ್ಯ.
ಹ್ಮ್ ಹ್ಮ್
ಹಾಗಾಗಿ ನಾನು ದುಡ್ಡಿಗಾಗಿ ರಂಗಭೂಮಿಗೆ ಬಂದವಲ್ಲ.
ಓಕೆ.
ಒಂದು ಅದರಿಂದ ಜನರಿಗೆ ಒಂದು ಮೆಸೇಜ್ ಕೊಟ್ಟು ಒಂದು ಸಮಾಜವನ್ನು ಒಳ್ಳೆಯ ದಾರಿ ನಡೆಸ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ರಂಗಭೂಮಿಗೆ ಬಂದಿದ್ದು.
ಹ್ಮ್ ಹ್ಮ್ ಈಗ ನೀವು ಹೇಳೋ ಪ್ರಕಾರ ನೋಡಿದ್ರೆ ಕನಿಷ್ಠ ಒಂದು 400 ನಾಟಕ ಪ್ರದರ್ಶನಗಳು ನಿಮ್ಗೆ ಆಗ್ಯಾವ. ನಾವು 200 ಅನ್ಕೊಂಡಿದ್ದೆವು.
ಹಾಂ, ತ್ಯಾಗ ತೊಟ್ಟಿಲು ಆಗ್ಯದ.
ಹಾ ಹಾ.
ತ್ಯಾಗ ತೊಟ್ಟಿಲು ಸಾಕಷ್ಟು ಪ್ರಯೋಗ ಆಗ್ಯದ. ಆಮೇಲೆ ಗೆಲುವು ಸಾಧಿಸಗರತಿ
ಹ್ಮ್
ಸಾಕಷ್ಟು ಪ್ರಯೋಗ ಆಗ್ಯದ.
ಈ ಎಲ್ಲಾ ಪ್ರಯೋಗಗಳು ಸಾಮಾನ್ಯ ಜನರ ಮೇಲೆ, ಅವ್ರ ಜೀವನದ ಮೇಲೆ ಪ್ರಭಾವ ಬೀರ್ಬೋದಾ?
ಹಾಂ, ಬೀರ್ತಾವ್ರಿ.
ಓಕೆ.
ಹಾಂ, ಅವರು ಅಷ್ಟು ಶ್ರದ್ಧೆಯಿಂದ ಯಾರು ನಾಟಕ ವೀಕ್ಷಿಸಿ ಅದರಲ್ಲಿ ಇರ್ತಕ್ಕಂಥದ್ದು ನಾವು ಮೊದಲೇ ಹೇಳಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ನಾಟಕಗಳಲ್ಲಿ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ.
ಹ್ಮ್
ಹಂಸ ಕ್ಷೀರ ನ್ಯಾಯದಂತೆ ಒಳ್ಳೆಯದನ್ನು ಸ್ವೀಕಾರ ಮಾಡಿ.
ಹ್ಮ್
ಹಾಲು, ಹಂಸ ಪಕ್ಷಿ ನೀರು ಹಾಲು ಎರಡು ಮಿಕ್ಸ್ ಇದ್ದಾಗ ಹಾಲು ಅಷ್ಟೇ ಹೀರ್ಕೊಳ್ತದೆ.
ಹ್ಮ್
ಹಾಗೆ ನೀವು ನಾಟಕ ನೋಡೋ ಪ್ರೇಕ್ಷಕರು ಆ ನಾಟಕದಲ್ಲಿ ಇರ್ತಕ್ಕಂಥ ಒಳ್ಳೆಯ ಅಂಶವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ಕೆಟ್ಟದನ್ನು ಇಲ್ಲೇ ಬಿಟ್ಟು ಹೋಗ್ರಿ ಅಂತ ಹೇಳಿರ್ತೀವಿ.
ಹ್ಮ್ ಹ್ಮ್ ಈಗಂತೂ ಈಗ ರೀಲ್ಸ್ ಕಾಲ ಬಂದ್ಬಿಟ್ಟದ್ರಿ.
ಹೌದು
30 ಸೆಕೆಂಡ್ ರೀಲ್ಸ್ ನೋಡ್ಬಿಡ್ತಾರೆ ಜನ.
ಹೌದು
ಈಗ ಸಿನಿಮಾ ನೋಡ್ತಿದ್ರು 2.5 ತಾಸು, ಅದನ್ನು ಕಡಿಮೆ ಆಯ್ತು. ಬರ್ತಾ ಬರ್ತಾ ಸಣ್ಣ ಪುಟ್ಟ ಟ್ರೈಲರು ಅವು ಇವು ಏನೇನೋ ನೋಡಿ ಟೈಮ್ ಪಾಸ್ ಮಾಡ್ತಿದ್ರು.
ಹೌದು ಹೌದು.
ಈಗಂತೂ ರೀಲ್ಸಿಗೆ ಬಂದು ನಿಂತಿದ್ದಾರೆ.
ಅಂಥ ಟೈಮ್ನಾಗೂ ಸಹ ರಂಗಭೂಮಿಯ ನಾಟಕಗಳು ಅಂದ್ರೆ ಇದು ಇಡೀ ರಾತ್ರಿ ನಡೀತಕ್ಕಂಥದ್ದು.
ಹೌದು.
ರಾತ್ರಿ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗ್ತಾರೆ? 9-10 ಗಂಟೆಗೆ ಸ್ಟಾರ್ಟ್ ಆದ್ಮೇಲೆ ಬೆಳಗ್ಗೆ 6 ಗಂಟೆ 7 ಗಂಟೆ ತನಕ ನಡೀತಕ್ಕಂಥ ರಂಗಭೂಮಿ ನಾಟಕಗಳು.
11, 12 ಗಂಟೆ
ಈಗಲೂ ಸಹ ಪ್ರೇಕ್ಷಕರು ಆ ರೀತಿ ಇದಾರ?
ಇದ್ದಾರೆ. ನಾವು ಒಳ್ಳೆಯ ನಾಟಕ ಕೊಟ್ಟರು ನೋಡೋ ಪ್ರೇಕ್ಷಕರು ಇದ್ದಾರೆ.
ಬೆಳಗಾನ ಕೂತ್ ನೋಡ್ತಾರೆ.
ಹಾಂ, ಬೆಳಗಾವಿ. ಈಗ ನಾವು ಇದೇ ಗ್ರಾಮದಲ್ಲಿ ಸೋಮೇಶ್ವರ ಮಹಾತ್ಮೆ ಅಂತಕ್ಕಂಥ ನಾಟಕ ಮಾಡಿದೆವು, ಧಾರ್ಮಿಕ ನಾಟಕ.
ಧಾರ್ಮಿಕ ನಾಟಕ.
ಬೆಳಿಗ್ಗೆ 7 ಗಂಟೆ ಆದ್ರೂ ಜನ ಕೂತ್ ನೋಡಿ, ನಾಟಕ ಮುಗಿಯೋವರೆಗೆ ಯಾರೂ ಇದ್ದಿಲ್ಲ.
ಓಕೆ.
ನಾವು ಒಳ್ಳೆಯ ನಾಟಕ ಕೊಟ್ಟೆವು ಅಂತಂದ್ರೆ ಜನ ನೋಡ್ಲಿಕ್ಕೆ.
ಇಲ್ಲ, ಧಾರ್ಮಿಕ ನಾಟಕ ಅಂದ್ಮೇಲೆ ದೇವ್ರ ಮೇಲೆ ಭಕ್ತಿ ಇರ್ತದ, ಬರ್ತಾರ, ಅದು ಎರಡನೇ ಮಾತೈತ್ರಿ.
ಹಾಂ,
ಈ ಸಾಮಾಜಿಕ ನಾಟಕಗಳು ನೋಡ್ತಾರ ಈಗ?
ಸಾಮಾಜಿಕ ನಾಟಕಗಳಲ್ಲಿ ಸ್ವಲ್ಪ ಅಶ್ಲೀಲತೆ ಜಾಸ್ತಿ ಇದ್ದಾಗ ಮಾತ್ರ ಸ್ವಲ್ಪ ಜಾಸ್ತಿ ಜನ ನೋಡೋದಿಲ್ಲ, ಹೆಣ್ಮಕ್ಳು.
ಜಾಸ್ತಿ ಜನ ನೋಡ್ತಾರೆ, ನೋಡೋದಿಲ್ಲ. Okay okay.
ಅದು ನೋಡೋರು ಒಂದು ಪ್ರೇಕ್ಷಕ ವರ್ಗನೇ ಬೇರೆ ಅದ.
ಹಾ.
ನಾವು ಅಂಥ ಸಾಹಿತ್ಯ ಜಾಸ್ತಿ ಕೊಡಬಾರ್ದು ಜನರಿಗೆ.
ಹ್ಮ್
ಇರಲಿ, ಊಟದ ಜೊತೆ ಉಪ್ಪಿನಕಾಯಿ ಥರ ಇರಬೇಕು, ಆದ್ರೂ ಪೂರ್ತಿ ಉಪ್ಪಿನಕಾಯಿನೇ ಊಟ ಆಗಬಾರ್ದು.
ಹ್ಮ್ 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 ಹೌದು ಹೌದು ಹೌದು. ಮತ್ತೆ ನಿಮ್ಮ ರಂಗಭೂಮಿಯ ಈ ಒಂದು ಪಯಣ ಯಾವ ರೀತಿ ಇತ್ತು, ಯಾವ ರೀತಿ ನಡ್ಕೊಂಡ್ ಬಂದ್ರಿ?
ರಂಗಭೂಮಿಯ ಪ್ರಯಾಣ ಅಂತಂದ್ರೆ ಹೊಸ ಹೊಸ ಪ್ರಯೋಗಗಳನ್ನು ಮಾಡಬೇಕು, ಹೊಸ ಹೊಸ ನಾಟಕಗಳನ್ನು ಕೊಡಬೇಕು ಅಂತಕ್ಕಂಥ ಒಂದು ಒಂದು ಆಕಾಂಕ್ಷೆಯಿಂದ ನಾನು ಸಾಕಷ್ಟು ಹೊಸ ಹೊಸ ಪ್ರಯೋಗಗಳನ್ನು ಮಾಡಿದ್ದೀನಿ.
ಹ್ಮ್ ಹ್ಮ್ ಹೊಸ ಪ್ರಯೋಗ ಅಂದ್ರೆ ಯಾವ ರೀತಿ?
ಈಗ ಎಲ್ಲ ನಾಟಕಗಳಲ್ಲಿ ಹಾಸ್ಯದಲ್ಲಿ ಒಂದು ತಂದೆ ಪಾತ್ರ,
ಹ್ಮ್ ಹ್ಮ್
ಮಗಳ ಪಾತ್ರ ಮತ್ತು ಇಬ್ಬರು ಹಾಸ್ಯ ಇರ್ತಾವೆ.
ಹ್ಮ್ ಹ್ಮ್
ಆದರೆ ಒಂದು ಹೊಸ ಪ್ರಯೋಗ ಮಾಡೋಣ ಅಂತೇಳಿ ತ್ಯಾಗದ ತೊಟ್ಟಿಲು ನಾಟಕದಲ್ಲಿ ಮೂರು ಜನ ತಂದೆ ಇಲ್ಲ, ಹಾಸ್ಯದ ಹುಡುಗಿ, ಮೂರು ಜನ ಹಾಸ್ಯ ಪಾತ್ರ ಇಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದೊಂದು ಹೊಸ ಪ್ರಯೋಗ, ಅದು ಒಳ್ಳೆಯ ಯಶಸ್ವಿ ಐತಿ.
ಈಗ ನೀವು ಈ ಪುಸ್ತಕದಲ್ಲಿ ಬರೀತಿರಲ್ಲ ಗುರುಗಳೇ, ನಾಟಕ ಬರಿತಾ ಬರಿತಾ ಕಾಮಿಡಿ ಪಾತ್ರಗಳು, ಆಮೇಲೆ ಈ ದುಃಖದ ಸನ್ನಿವೇಶದಲ್ಲಿ ಬರ್ತಕ್ಕಂಥ ಕೆಲವೊಂದು ಪಾಠಗಳಾಗಿರ್ಲಿ, ಖುಷಿ ಸಂದರ್ಭದಲ್ಲಿ, ಆಮೇಲೆ ವಿಲನ್ ಆಗಿರ್ಲಿ, ಹೀರೋ ಆಗಿರ್ಲಿ, ಇದೆಲ್ಲ ಏನ್ ಯಾವ ರೀತಿ ನಿಮ್ಮ ಕಲ್ಪನೆ ಇರ್ತದೆ ಅಂತಕ್ಕಂಥದ್ದು?
ಹ್ಞೂ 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 ಅದು ಗಾಡ್ ಗಿಫ್ಟ್ ಅಂದಂಗೆ. ನಾವು ಬರ್ಲಿಕ್ಕೆ ಚಾಲೂ ಮಾಡಿದೆ ಅಂದ್ರೆ ಆ ಶಬ್ದಗಳು ಆಟೋಮೆಟಿಕ್ ಬರ್ತಾವೆ.
ಹ್ಮ್ ಹ್ಮ್
ನನಗೂ ಯಾಕಂದ್ರೆ ನಾನಂತೂ ಹೆಚ್ಚಾಗಿ ಶಾಲೆ ಕಲ್ತವಲ್ಲ ನಾನು.
ಹ್ಮ್ ಯಾಕಂದ್ರೆ ಈ ಸಿನಿಮಾಗಳ್ದಾಗ ನಾವೆಲ್ಲ ನೋಡ್ತೀವಿ, ಅವು ಎಲ್ಲ ಅವರು ಬಹಳಷ್ಟು ಶಾರ್ಟ್ಸ್ ತಗೊಂಡು ಬೇರೆ ಬೇರೆ ಶಾರ್ಟ್ಸ್ ತಗೊಂಡು ಸಿನಿಮಾ ಮರ್ಜ್ ಮಾಡಿ ಒಂದು ಸಿನಿಮಾ ಮಾಡ್ತಾರೆ.
ಹಾಂ, ಹೌದು
ಆದ್ರೆ ರಂಗಭೂಮಿಯಲ್ಲಿ ಒಂದು ಡೈಲಾಗ್ ಏನಾದ್ರೂ ಹೇಳ್ಬೇಕಾಗಿತ್ತಂದ್ರೆ ಕನಿಷ್ಠ 2-3 ನಿಮಿಷ ಕಂಟಿನ್ಯೂಸ್ ಆಗಿ ಹೇಳ್ಬೇಕು.
ಹೌದು,
ಕೆಲವೊಂದ್ ಕಡೆ ನಾವು ನೋಡಿದ್ವಿ 7-7 8-8 ನಿಮಿಷ ಒಂದೇ ಡೈಲಾಗ್ ಇರ್ತದೆ.
ಒಂದೇ ಡೈಲಾಗ್ 10-10 ನಿಮಿಷ.
ಸೊ ಆ ರೀತಿ ಡೈಲಾಗ್ ಡೆಲಿವರಿ ಅದು ನೀವೇ ಬರೀತೀರಿ,
ಹಾಂ,
ಅದೆಲ್ಲ ಹೆಂಗ ತಮಗ ಬರ್ತದ ಅಂತೇಳಿ?
ಅದು ಹೇಳತ್ತಿಲ್ಲ, ಗಾಡ್ ಗಿಫ್ಟ್ ಅಂದಂಗೆ ನಮಗದು.
ಓಕೆ. ಹಾಂ ಹಾಂ.
ಅದು ಬರಿತಾ ಹೋಗ್ತಿರ್ತೀವಿ, ಅದು ಯಾವ ರೂಟ್ನಲ್ಲಿ ಹೋಗ್ತದೋ ಆಮೇಲೆ ಬರೆದ ಮೇಲೆ ಓದ್ತೀವಿ, ಅದು ಆಮೇಲೆ ತಿದ್ದೋದಿತ್ತಂದ್ರೆ ತಿದ್ದುತ್ತೀವಿ, ಇಲ್ಲಂತಂದ್ರೆ.
ಓಕೆ. ಹಾಂ ಹಾಂ. ಎಷ್ಟು ನಿಮ್ಗೆ ದುಡ್ಡು ಕೊಡ್ತಾರೆ?
ನಾನು ಪ್ರಥಮವಾಗಿ ಹೆಣ್ಣಾಟದ ಗೊಂಬೆಲ್ಲ ನಾಟಕ ಮಾಡಿಸಿದ್ದೆ, ನಮ್ಮೂರಲ್ಲೇ ಮಾಡಿಸಿದ್ದೆ.
ಹ್ಮ್.
ಅದಕ್ಕೆ ನಾನೇನು ತೊಗೊಂಡಿಲ್ಲ.
ಹ್ಮ್.
ಆಮೇಲೆ ನಾನು ಬರೆದ ನಾಟಕ ಫಸ್ಟ್ ಅಹಂಕಾರದ ಅಂತೆ.
ಓಕೆ.
ಈ ಚಿಂಚೋಳಿ ತಾಲೂಕು ಸುಂಠಾಣ ಮತ್ತು ಸಾಲೆಬೀರ್ನಹಳ್ಳಿಯಲ್ಲಿ ಪ್ರಯೋಗ ಆಯಿತು.
ಓಕೆ.
ಅಲ್ಲಿಗೆ ಅವಾಗ ವೆಹಿಕಲ್ ಇದ್ದಿದ್ದಿಲ್ಲ, ಬಸ್ಸಿಗೆ ಹೋಗಬೇಕು.
ಹ್ಮ್. ಹ್ಮ್.
ಬಸ್ಸಿಗೆ ಹೋಗಿ ರಾತ್ರಿ ಅಂದಾಜು 94, 1994ನೇ ಇಸ್ವಿಗೆ ರಾತ್ರಿ ಹೋಗಿ ಇಳಿದು ಕ್ರಾಸ್ನಿಂದ ಆ ಊರು ಗ್ರಾಮದವರೆಗೆ ಯಾರೂ ಪರಿಚಯ ಇಲ್ಲ ಏನಿಲ್ಲ, ನಡ್ಕೊಂಡು ಹೋಗಿ.
ಇದು ಯಾವ ಇಸ್ವಿದು ಹೇಳ್ತೀರಾ ಅಂದಾಜು? 94. Okay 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 okay. ಹ್ಮ್. ಅಂದ್ರೆ ನೀವು ನಾಟಕ ಬರ್ದಿರ ಅಂದ್ಮೇಲೆ ನೀವು ಹೋಗೇಬೇಕು ಅಲ್ಲಿಗೆ.
ಅವರು ಬಾ ಅಂತ ಅವರು ಆಹ್ವಾನ ಕೊಡ್ತಾರೆ, ಆಹ್ವಾನ ಕೊಟ್ಟಾಗ ಹೋಗಲೇಬೇಕು.
ಹಾ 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 ಓಕೆ.
ಎಲ್ಲ ನಾಟಕಗಳಿಗೆ ಹೋಗಲ್ಲ.
ಅಲ್ಲ, ನಾನದೇನು ಆ ಪ್ರದರ್ಶನ ಪೂರ ಪೂರ ಟ್ರೈನಿಂಗ್ ಗಿನಿಂಗ್ ಎಲ್ಲ ನಟನೆ ಹೆಂಗ್ ಮಾಡ್ಬೇಕು ಏನಿಲ್ಲ ಅದೆಲ್ಲ ತಾವೇ ಮಾಡಿಸ್ತೀರಿ ಅಥವಾ ಅದಕ್ಕೇನು ಬೇರೆ?
ಇಲ್ಲ ಮಾಡಿಸ್ತೀವಿ, ನಮ್ಗೆ ಕರೆದ್ರೆ ಹೋಗ್ತೀವಿ, ಇಲ್ಲ ಬೇರೆದವ್ರು ಬಂದು ಡೈರೆಕ್ಷನ್ ಮಾಡ್ಬೋದು ನಮ್ಮ ನಾಟಕಗಳಿಗೆ.
ಹಾ. ಓಕೆ. ಹ್ಮ್. ಅದಕ್ಕೇನು ಗೌರವಧನ ಅಂತ ಇರ್ತದೆ?
ಹಾಂ, ಗೌರವಧನ ಕೊಡ್ತಾರೆ.
ಹಾ.
ನಾನು ಫಸ್ಟ್ ಗೌರವಧನ ತೊಗೊಂಡಿದ್ದು 51 ರೂಪಾಯಿ, 51 ರೂಪಾಯಿ 94ನೇ ಇಸ್ವಿ.
ಇಷ್ಟೇ? 94 ಅಂದ್ರೆ ಏನು ದೊಡ್ಡ ಮಾತಲ್ಲ.
ಅವಾಗ 51 ರೂಪಾಯಿ ಕೊಟ್ಟಾರ
ಹಾ, ಅಷ್ಟೇ. 50.
ಅಷ್ಟೇ, 51 ರೂಪಾಯಿ.
ಹ್ಮ್. ಅತಿ ಹೆಚ್ಚು ಸಹಾಯಧನ ನೀವು ಪಡೆದಿದ್ದು ಎಷ್ಟು?
ಹಾಂ,
ಅತಿ ಹೆಚ್ಚು 11,000 ಅಷ್ಟೇ.
ಅತಿ ಹೆಚ್ಚು 11,000, 11,000 ಅಷ್ಟೆ.
ಯಾವಾಗದು?
ಅದು ಮಳಗಿಕೆರೆ ಗ್ರಾಮದಾಗ.
ಹಾ, ಮಳಗಿಕೆರೆ.
ಮಳಗಿಕೆ.
ಹಾ, ಮಳಗಿಕೆ 11,000.
ಹಾಂ, 11,000.
ಯಾವಾಗಿದು? ಯಾವ ಇಸ್ವಿದು ಹೇಳ್ತಾರೆ ನೀವು 11,000 ಪಡೆದು?
ಇದು ಕನಿಷ್ಠ 7-8 ಆಗಿರ್ಬೋದು.
ಈ ಇಷ್ಟು ದುಡ್ಡು ನಿಮ್ಮ ಸಂಸಾರಕ್ಕಾಗ್ಲಿ ನಿಮ್ಮ ಜೀವನ ಉಪಜೀವನಕ್ಕೆ ಸರಿ ಹೊಂತಿದ್ರೆ ಏನು ಪ್ರತಿ ತಿಂಗಳು ನಾಟಕ ನಡೀತಿತ್ತ?
ಹಾಂ, ನಾನು ಪ್ರತಿ ತಿಂಗಳು ನಡೆಯೋಲ್ಲ, ನಂದು ಹವ್ಯಾಸ ಅದು.
ಹಾ.
ನಾನು ಅದ್ರ ಮೇಲೆ ಮನೆ ನಡೆಸ್ಬೇಕಂತಕ್ಕಂಥದ್ದಿಲ್ಲ.
ಹ್ಮ್.
ಅದು ಏನೋ ಗೌರವಧನ ಕೊಡ್ತಾರೆ, ಅವ್ರು ಕೊಟ್ಟಿದ್ದನ್ನು ನಾನು ಮತ್ತೆ ಎಣಿಸ್ನೂ ತೊಗೊಂಡಿಲ್ಲ.
ಹ್ಮ್. ಓಕೆ.
ಏನು ಕೊಡ್ತಾರೋ ಅದು ತೊಗೊಂಡು ಬಂದಿದ್ದೀನಿ.
ಓಕೆ.
ಅವ್ರ ಸಂತೋಷನೇ ನಮ್ಮ ಸಂತೋಷ.
ಹಾ, ಅಂದ್ರೆ ಹೈಯೆಸ್ಟ್ ಪಡೆದಿದ್ದು 11,000.
11,000 ಅವ್ರು ಕೇಳಲಾರ್ದಂಗೆ ಕೊಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್. ಈ ಮಂಡ್ಯಕ್ಕೆ ಹೋಗಿದ್ದೀರಲ್ಲ ತಾವು, ಮಂಡ್ಯದಲ್ಲಿ ಅಲ್ಲಿ ಎಷ್ಟು ಕೊಟ್ಟಿದ್ದೀರಿ ನಿಮ್ಗೆ?
ಹ್ಞೂ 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 ಅಲ್ಲಿ 2,100 ರೂಪಾಯಿ.
ಅಷ್ಟು ದೂರ ಹೋದ್ರ ಮತ್ತೆ ಇಲ್ಲಿಂದ ಹೋಗಿ ಬರ್ಲಿಕ್ಕೆ ಖರ್ಚಾಗ್ತಲ್ರಿ 2,000?
ಹಾಂ, ಆಗ್ತದೆ ರೀ. ಆದ್ರೂ ಇದೊಂದು ಹವ್ಯಾಸ ಅದ.
ಹ್ಮ್.
ಈಗ ನಾಟಕ ಮಾಡಿಸೋರ್ನು ನೋಡ್ಬೇಕಲ್ಲ ಮಾಲಕರ ಪರಿಸ್ಥಿತಿ.
ಹ್ಮ್.
ಈಗ ಎಲ್ಲರಿಗೂ ಕೊಟ್ಟು ಭಾಳಷ್ಟು ನಾಟಕಗಳು ಲಾಸ್ಟ್ನಾಗೆ ನಡ್ಲಿಕತ್ತಾವ ಈಗ.
ಹ್ಮ್.
ಈಗೆಲ್ಲ ರಾಜಕೀಯ ವ್ಯಕ್ತಿಗಳು ಒಂದು ದೇಣಿಗೆ ಹಣ, ಆಮೇಲೆ ಕಲಾ ಪ್ರೋತ್ಸಾಹಕರು ಅವ್ರ ಹಣದಿಂದ ನಡಿಬೇಕು.
ಹ್ಮ್. ಹ್ಮ್.
ಟಿಕೆಟ್ ಹಚ್ಚಿದ್ರಂತೂ ನಾಟಕ ಲಾಸ್ ಆಗೋದಂತೂ ಈಗ ಸರ್ವೇ ಸಾಮಾನ್ಯ.
ಹ್ಮ್. ಹ್ಮ್.
ಹಾಗಾಗಿ ಅವ್ರದ್ದೊಂದು ಅವ್ರ ಪರಿಸ್ಥಿತಿನ ನೋಡ್ಕೇಸಿ ನಾವು ಅನ್ಕರೆ ಯಾರಿಗೂ ಬೇಡ್ತಿದ್ದಿಲ್ಲ ನಾವು. ಅವ್ರು ಏನು ಕೊಡ್ತಾರೋ ಅದನ್ನು ತೊಗೊಂಡ್ಬರ್ತಿದ್ವಿ.
ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಈಗ ಮಂಡ್ಯಕ್ಕೆ ಹೋಗ್ಬೇಕಾದ್ರೆ ನಾನು ಅಡ್ವಾನ್ಸ್ ರಿಸರ್ವೇಷನ್ ಮಾಡಿಸಿ
ಹ್ಮ್.
ಮದ್ದೂರು ಕೇಳಿದು, ಮದ್ದೂರಿನಿಂದ KR Puram, KR ಪೇಟೆ ಅನ್ನಿಸ್ತದೆ, KR ಪೇಟೆ, ಅಲ್ಲಿಂದ ಅಲೆ ಚಾಕ್ನಳ್ಳಿ.
ಹ್ಮ್. ಹ್ಮ್ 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 ಹ್ಮ್. ಹ್ಮ್.
KR ಪೇಟೆಗೆ ಹೋದ್ಮೇಲೆ ಫೋನ್ ಮಾಡಿದೆ, ಅವ್ರು ವೆಹಿಕಲ್ ತಂದು ಕರ್ಕೊಂಡು ಹೋದ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಗ್ರಾಮದಲ್ಲಿ ಹೋದಾಗ ಅಲ್ಲಿ ನಾನು ವೆಜಿಟೇರಿಯನ್, ಅಲ್ಲೆಲ್ಲ ಒಕ್ಕಲಿಗರ ಮಂದಿ ಎಲ್ಲ ಮಾಂಸಾಹಾರಿ.
ಹ್ಮ್. ಓ, ಆ ಸೈಡ್ ಎಲ್ಲ ಮಾಂಸಾಹಾರಿ.
ಹಾಂ, ಊಟಕ್ಕೆ ಭಾಳ ತ್ರಾಸ ಆಯ್ತು ನನಗೆ ಅವತ್ತು.
ಹಾಂ ಹಾಂ ಹಾಂ. ಹೌದು ಹೌದು. ಹಾಂ. ಹ್ಮ್ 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 ಹ್ಮ್.
ಹ್ಞೂ
ಒಬ್ಬ ನಾಟಕ ಅಕಾಡೆಮಿ ಪ್ರಶಸ್ತಿಗೆ ಭಾಜನರಾಗಿದ್ದೀರಿ.
ಹ್ಞೂ
ಈಗ ನಿಮ್ಮ ಪ್ರಕಾರ ರಂಗಭೂಮಿ ಯಾವ ರೀತಿ ಇರಬೇಕು?
ರಂಗಭೂಮಿ ಒಂದು ಪ್ರಬುದ್ಧವಾಗಿರಬೇಕು. ಯಾಕಂದರೆ ಸಮಾಜ ಸುಧಾರಣೆಯಲ್ಲಿ ರಂಗಭೂಮಿಯ ಪಾತ್ರ ಅತ್ಯಂತ ಪ್ರಮುಖವಾದದ್ದು.
ಹ್ಮ್.
ಕಲಾವಿದರು ಸಹಿತ ಅಷ್ಟೇ ಜವಾಬ್ದಾರಿಯಿಂದ, ಯಾಕಂದರೆ ನಮ್ಮನ್ನು ನೋಡಿ ಜನ ಕಲಿಬೇಕು, ಆ ರೀತಿ ಕಲಾವಿದರು ನಡ್ಕೋಬೇಕು.
ಹ್ಮ್. ಹ್ಮ್. ಹ್ಮ್.
ಅಂದಾಗ ಮಾತ್ರ ಒಂದು ಉತ್ತಮ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ.
ಈಗ ಈ ರಂಗಭೂಮಿ ಸ್ಟೇಜ್ನಲ್ಲೂ ಸಹ ಇತ್ತೀಚೆಗೆ ಅಶ್ಲೀಲತೆ ಜಾಸ್ತಿ ಆಗ್ಬಿಟ್ಟಿದೆ. ಹೆಂಗ್ ಸಿನಿಮಾ ನಟರು ಯಾವ ರೀತಿ ಬಟ್ಟೆ ಹಾಕ್ತಾರೆ, ಯಾವ ರೀತಿ ಒಂದು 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 ಸಂಸ್ಕೃತಿನೇ ಚೇಂಜ್ ಆಗ್ಬಿಟ್ಟಿದೆ.
ಅದು
ಹ್ಮ್.
ಇದು ವೃತ್ತಿ ರಂಗಭೂಮಿದವ್ರಿಗೆ ಅನಿವಾರ್ಯ ಇದೆ, ಯಾಕಂದ್ರೆ ಅವರು ಹೊಟ್ಟೆಪಾಡು ನಡಿಬೇಕಲ್ಲ.
ಹ್ಮ್ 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 ಹ್ಮ್.
ಹವ್ಯಾಸಿದವ್ರೇನು 2 ದಿನ 3 ದಿನ ನಾಟಕ ಮಾಡ್ತಾರೆ, ಅವರು ಎಲ್ಲರೂ ದುಡ್ಡು ಹಾಕೇಸಿ ಲಾಸ್ ಅದನ್ನು ಹಾಕೇಸಿ ಇದು ಮಾಡ್ತಾರೆ. ಆದರೂ ವೃತ್ತಿ ರಂಗಭೂಮಿದವ್ರದ್ದು ಭಾಳ ಕಠಿಣ ಪರಿಸ್ಥಿತಿ ಅದ.
ಹ್ಮ್. ಈ ಎಕ್ಸ್ಪೋಸ್ ಮಾಡೋರು ಯಾರು? ರಂಗಭೂಮಿಯಲ್ಲಿ ಜಾಸ್ತಿನಾ ಏನ್ ಸಿನಿಮಾದಲ್ಲಿ ಜಾಸ್ತಿನಾ?
ಸಿನಿಮಾದಲ್ಲಿ ಜಾಸ್ತಿ ಅದ, ರಂಗಭೂಮಿಗಿಂತಲೂ ಸಿನಿಮಾದಲ್ಲೇ ಎಕ್ಸ್ಪೋಸ್ ಜಾಸ್ತಿ.
ಹೋ ಹೋ ಹೋ.
ಆದ್ರೂ ಅದು ಆ ಖ್ಯಾತಿ ರಂಗಭೂಮಿಗೆ ಹಣಿಪಟ್ಟಿ ಕಟ್ಟ್ಯಾರ ಅಷ್ಟೇ.
ಓಕೆ ಓಕೆ ಓಕೆ. ಹಾಂ.
ನೀವು ನೋಡಿರ್ಬೋದು ಹಲವಾರು ಸಿನಿಮಾಗಳಲ್ಲಿ ಜಾಸ್ತಿ ಇರೋದಿಲ್ಲ, ಕೆಲವು ದ್ವಂದ್ವಾರ್ಥ ಶಬ್ದಗಳು ಇರ್ತಾವೆ ಅಷ್ಟೇ.
ಹೌದು. ಹ್ಮ್. ಹ್ಮ್.
ಅದನ್ನು ಜನರು ಒಳ್ಳೆ ರೀತಿಯಿಂದ ಸ್ವೀಕಾರ ಮಾಡಬೇಕು.
ಹ್ಮ್.
ಬರೀ ಅದನ್ನೇ ದೃಷ್ಟಿಕೋನ ಇಟ್ಕೊಂಡು ನೋಡಿದಾಗ ಮಾತ್ರ ದಾರಿ ತಪ್ಪಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್. ಹೌದು.
ಆದರೆ ರಂಗಭೂಮಿ ಅಂತಕ್ಕಂಥ ಉಳಿಬೇಕು, ಬೆಳಿಬೇಕಾದ್ರೆ ಜನರ ದೃಷ್ಟಿಕೋನ ಮೊದಲು ಬದಲಾಗಬೇಕು.
ಬದಲಾಗಬೇಕು.
ಇನ್ನು ಕೆಲವು ವೃತ್ತಿ ರಂಗಭೂಮಿಗಳು ಅವ್ರ ಹೊಟ್ಟೆಪಾಡಿರ್ತದೆ, ಅನಿವಾರ್ಯಕ್ಕೆ ಅವರು ಎಷ್ಟು ಅಂದ್ರೂ ಲಿಮಿಟ್ ಮೇಲೆ ಮಾಡ್ತಾರೆ ಯಾರಾದರೂ.
ಹ್ಮ್. ಹ್ಮ್.
ಅಷ್ಟು ಲಿಮಿಟ್ ತಪ್ಪಿ ಸಿನಿಮಾದಷ್ಟು ಲಿಮಿಟ್ ಏನು ತಪ್ಪಿಲ್ಲ ಅಂತ ನನ್ನ ಭಾವನೆ.
ಓ ಹೋ ಹೋ. ಕರೆಕ್ಟ್ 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 ಅದ ರೀ.
ರಂಗಭೂಮಿ ಹಾಂ,
ಹೌದು.
ಆ ರಂಗಭೂಮಿ ಉಳಿಬೇಕು, ಬೆಳಿಬೇಕು. ಒಂದು ಉದಾಹರಣೆ, ಅದು ನಮ್ಮ ಗ್ರಾಮದಲ್ಲಿ ದಿವಂಗತ LBK Aldal ಅವರು ಬರೆದಿರ್ತಕ್ಕಂಥ ಶ್ರೀ ವಿಶ್ವರಾಧ್ಯರ ಮಹಾತ್ಮ್ಯ ನಾಟಕದಲ್ಲಿ ನಮ್ಮ ಗ್ರಾಮದ ಅಣ್ಣಾರಾವ್ ನೂರನ್ಗೌಡ ಅಂತೇಳಿ ಅವರು ಗೊಲ್ಲಾಳಪ್ಪ ಗೌಡನ ಪಾತ್ರ ಮಾಡಿದರು.
ಹ್ಮ್. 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 ಹ್ಮ್.
ಅಂದ್ರೆ ವಿಶ್ವರಾಧ್ಯರ ಶಿಷ್ಯನ ಪಾತ್ರ.
ಹ್ಮ್.
ಆ ವ್ಯಕ್ತಿ ಹೇಗಿದ್ದ ಅಂದ್ರೆ ಬೆಳಿಗ್ಗೆ ಕುಡ್ಲಿಕ್ಕೆ ಚಾಲೂ ಮಾಡೋದು ಅಂದ್ರೆ ಸಂಜೆ ತನಕ ಕುಡಿಯೋ.
ಹ್ಮ್. ಓ.
ಬೆಳಿಗ್ಗೆ ಎದ್ದು ಕೂಡಲೇ ಚಹಾ ಕುಡಿತಿದ್ದಿಲ್ಲ, ಅದೇ ಕುಡಿತಿದ್ದ.
ಹಾಂ. ಹ್ಮ್.
ಅಂಥ ವ್ಯಕ್ತಿ ವಿಶ್ವರಾಧ್ಯರ ನಾಟಕ ಮಾಡಿದ ಮೇಲೆ ಕನಿಷ್ಠ ಈಗ 15 ವರ್ಷ ಮೇಲಾಯ್ತು ಕುಡಿಯೋದನ್ನು ಬಿಟ್ಬಿಟ್ಟಿದ್ದಾನೆ.
ಹ್ಮ್. ಬರೀ ನಾಟಕದಲ್ಲಿ ಏನ್ ಪಾತ್ರ ಮಾಡಿದ್ರಿ?
ನಾಟಕ ಪಾತ್ರ
ಹಾ, ಪಾತ್ರ ಮಾಡಿ ಕುಡಿಯೋದ್ ಬಿಟ್ಟಾರ್ರಿ.
ವಿಶ್ವರಾಧ್ಯರ ಶಿಷ್ಯನ ಪಾತ್ರ ಮಾಡಿ ಅದರಿಂದ ಒಂದು ಪ್ರೇರಣೆಗೊಂಡು ಇದು ಯಾಕಪ್ಪ ಅಂತ ಹೇಳ್ಕೇಸಿ ಬಿಟ್ಟನ.
ಓಕೆ. ಹಾ, ಪ್ರೇರಣೆಗೊಂಡು ಹಾ.
15 ವರ್ಷ ಆಯಿತು. ಇದು ಸಮಾಜ ಪರಿವರ್ತನೆ.
ಓ ಹೋ ಹೋ ಹೋ.
ಇಂಥ ನಾಟಕಗಳು ನಾವು ಸಮಾಜಕ್ಕೆ ಕೊಡ್ಬೇಕು.
ಓ, ನಾಟಕಕ್ಕೆ ಅಂತ ಶಕ್ತಿ ಅದ ರೀ.